Hello dynamic traders, welcome back. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದಾರೆ, ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಹೊಸದಾಗಿ ನಮ್ಮ ಚಾನಲ್ಗೆ ವಿಸಿಟ್ ಅನ್ನ ಮಾಡಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ. ನೋಡಿ, ಇವತ್ತು ಯಾವ ಟಾಪಿಕ್ ಮೇಲೆ ವಿಡಿಯೋ ಇರುತ್ತೆ ಅಂದ್ರೆ, ಆಪ್ಷನ್ ಬೈಯಿಂಗ್ ಅನ್ನ ತುಂಬಾ ಜನ ಮಾಡ್ತಾ ಇರ್ತಾರೆ. ಬಟ್ ಅದರಿಂದ ಆಗಂತ ದುಷ್ಪರಿಣಾಮಗಳೇನು ಅಂತ ಯಾರು ಕೂಡ ಥಿಂಕ್ ಮಾಡೋಕ್ ಹೋಗಲ್ಲ. ಯಾಕೆಂದ್ರೆ ತುಂಬಾ ಕೋಚಿಂಗ್ ಸೆಂಟರ್ಗಳಾಗಿರ್ಬೋದು ಅಥವಾ ಅಕಾಡೆಮಿಗಳಾಗಿರ್ಬೋದು, ತುಂಬಾ ಟ್ರೇಡಿಂಗ್ ಅಕಾಡೆಮಿಗಳೆಲ್ಲ ಆಪ್ಷನ್ ಬೈಯಿಂಗ್ನ ಹೇಗ್ ಮಾಡಬೇಕು, ಅದರಿಂದ ಎಷ್ಟು ಪ್ರಾಫಿಟ್ ಆಗುತ್ತೆ, ಸೊ ಇದ್ರ ಬಗ್ಗೆನೇ ತುಂಬಾ ವಿಡಿಯೋಸ್ ಅನ್ನ ಮಾಡ್ತಾರೆ. ಅದರಿಂದ ಆಗುವಂತ ಅನನುಕೂಲತೆಗಳೇನು, ಡಿಸ್ಅಡ್ವಾಂಟೇಜಸ್ ಏನು ಅಂತ ಯಾರು ಕೂಡ ಹೇಳೋದಿಲ್ಲ. ಸೊ ನಾನು ಕೂಡ ಪ್ರಾರಂಭದ ದಿನಗಳಲ್ಲಿ ಆ, ನಾನು ಆಪ್ಷನ್ ಬೈಯಿಂಗ್ ಮಾಡ್ತಾ ಇದ್ದೆ. ಬಟ್ ಅದು ಮಾಡಿದಾಗ ನನಗೆ ಒನ್ ಟೈಮ್ ಅನ್ಸುತ್ತೆ, ನನಗೆ ಅಂತಲ್ಲ ತುಂಬಾ ಜನ ಟ್ರೇಡರ್ಸ್ ಅನ್ಸುತ್ತೆ. ಇವಾಗ ನಾವು ಏನೇ ಹೇಳಿ, ಸಾವಿರ ಹೇಳಿ, ಯಾರಿಗೂ ಕೂಡ, ಈಗ ನೋಡಿ ಈ ವಿಡಿಯೋನ ಎಷ್ಟೋ ಜನ ನೋಡ್ತಾ ಇರ್ತಾರೆ, ಬಟ್ ಯಾರಿಗೂ ಕೂಡ ಆಪ್ಷನ್ ಬೈಯಿಂಗ್ ಇಂದ ಏನಾದರೂ ಡಿಸ್ಅಡ್ವಾಂಟೇಜಸ್ ಇದೆ ಅಂದ್ರೆ ಯಾರು ಕೂಡ ಅದನ್ನ ಎಕ್ಸ್ಪೆಕ್ಟ್ ಮಾಡ್ಕೊಳ್ಳೋ ಅಂಥದ್ದು ಇರೋದಿಲ್ಲ. ಯಾಕೆಂದ್ರೆ ಆ, ನಾನು ಅಂತಲ್ಲ, ಯಾರೇ ಬಂದು ಹೇಳಿ, ಯಾಕೆಂದ್ರೆ ಆ ಥರ ಇರುತ್ತೆ ಮೈಂಡ್ ಸೆಟ್ ಅವಾಗ. ಇಲ್ಲ, ನಾವು ಹೋಗ್ತಾರ ದಾರಿನೇ ಕರೆಕ್ಟು, ನಾವು ಮಾಡ್ತಾ ಇರೋದೇ ಸರಿ, ಇದರಿಂದ ಏನು ನಮಗೆ ಲಾಸ್ ಆಗಲ್ಲ ಅಥವಾ ನಮಗೆ ಏನು ಅಂತ ಎಫೆಕ್ಟ್ ಆಗಲ್ಲ ಅನ್ನೋ ಒಂದು ಆ, ಒಂದು ಇದ್ರಲ್ಲೇ ಇರ್ತಾರೆ. ಒಂದು ಪೀರಿಯಡ್ ಆಫ್ ಟೈಮ್ ಆದಮೇಲೆ ಒಂದ್ಸಲ ಮಾರ್ಕೆಟ್ ಒಂದು ಬಿಸಿ ಮುಟ್ಟಿಸಿದಾಗ ಅಥವಾ ಒಂದಷ್ಟು ಮಾರ್ಕೆಟೇ ಕಲಿಸಿದಾಗ ಅವಾಗ ಅರ್ಥ ಆಗುತ್ತೆ ನಾವೆಲ್ಲೋ ಒಂದ್ ಕಡೆ ಮಿಸ್ಟೇಕ್ ಮಾಡ್ತಾ ಇದ್ದೀವಿ ಅಂತ. ಬಟ್ ಅಷ್ಟೊತ್ತಿಗೆ ಆಲ್ರೆಡಿ ಟೈಮು ಪಾಸ್ ಆಗಿರುತ್ತೆ, ಒಂದಷ್ಟು ಕ್ಯಾಪಿಟಲ್ ಕೂಡ ವೈಪೌಟ್ ಆಗಿರುತ್ತೆ. ಆವಾಗ ಯೋಚನೆ ಮಾಡಿ ಪ್ರಯೋಜನ ಇರೋದಿಲ್ಲ. ಸೊ ಇದು ನನ್ನ ಒಂದು ಓನ್ ಎಕ್ಸ್ಪೀರಿಯನ್ಸ್ ಅಲ್ಲಿ ನಾನು ನಿಮ್ಗೆ ಹೇಳ್ತಾ ಇರೋದು. ನಾನು ಕೂಡ ಟ್ರೇಡ್ ಮಾಡ್ತಾ ಇದ್ದೆ. ಬಟ್ ಇವಾಗ ಕಂಪ್ಲೀಟ್ಲಿ ನಾನು ನಮ್ಮ ಒಂದು ಡೈನಾಮಿಕ್ ಸಿಸ್ಟಮ್ ಪ್ರಕಾರ ಯಾವೆಲ್ಲ ಸ್ಟಾಕ್ ನಮಗೆ ಬೈ ಕೊಡುತ್ತೆ ಆ ಸ್ಟಾಕನ್ನು ನಾನು ಲಾಂಗ್ ಟರ್ಮ್ಗೆ ಮತ್ತು ಶಾರ್ಟ್ ಟರ್ಮ್ಗೆ ಹೋಲ್ಡ್ ಮಾಡ್ತೀನಿ. ಅದು ಸೆಲ್ ಕೊಟ್ಟಾಗ ನಾನು ಎಕ್ಸಿಟ್ ಮಾಡ್ತೀನಿ. ಸೊ ಯಾರೆಲ್ಲ ಆಪ್ಷನ್ ಟ್ರೇಡಿಂಗ್ ಮಾಡ್ತಾ ಇದ್ದಾರೆ ಅವ್ರು ಯಾರಿಗೂ ಕೂಡ ಡಿಮೋಟಿವೇಟ್ ಮಾಡುವಂಥ ವಿಡಿಯೋ ಅಲ್ಲ ಇದು. ಸೊ ಇವಾಗ ವಿಷಯಕ್ಕೆ ಬರೋದಾದ್ರೆ, ಯಾವೆಲ್ಲ ಮೇಜರ್ ಪಾಯಿಂಟ್ಗಳು ನಮಗೆ ಟ್ರೇಡಿಂಗ್ ಸಿಸ್ಟಮ್ಗೆ ನಮಗೆ ಎಫೆಕ್ಟ್ ಅನ್ನ ಕೊಡ್ತವೆ ಅಥವಾ ಅದರ ಡಿಸ್ಅಡ್ವಾಂಟೇಜಸ್ ಏನು ಅಂತ ನಾವು ನೋಡ್ತಾ ಹೋದ್ರೆ, ಸೊ ಮೊದಲನೇದಾಗಿ ಏನ್ ಪಾಯಿಂಟ್ ಅಂದ್ರೆ ಸಡನ್ ರಿಚ್ ಸಡನ್ ಪೋರ್. ಅಂದ್ರೆ ಅತಿ ಬೇಗ ಶ್ರೀಮಂತರಾಗಬೇಕು ಅಂತ ಹೋಗೋದು, ಅತಿ ಬೇಗ ಬಡವನಾಗೋದು, ಇವೆರಡರ ಮಧ್ಯೆ ತುಂಬಾ ಡಿಫ್ರೆನ್ಸ್ ಇದೆ. ಅರ್ಥ ಮಾಡ್ಕೊಳ್ಳಿ. ಬೇಗ ರಿಚ್ ಪರ್ಸನ್ ಆಗೋದು ಅಥವಾ ಬೇಗ ಬಡವನಾಗೋದು ಅಥವಾ ಪೂರ್ ಪೀಪಲ್ ಆಗೋದು. ಸೊ ಇವೆರಡಕ್ಕೂ ಏನ್ ಡಿಫ್ರೆನ್ಸ್ ಅಂದ್ರೆ, ನೋಡಿ, ನಾವು ಸ್ಟಾಕ್ ಮಾರ್ಕೆಟ್ ಅಲ್ಲಿ ಬೇಗ ಶ್ರೀಮಂತರಾಗಬೇಕು ಅಂತೇಳಿ ಆಪ್ಷನ್ ಬೈಯಿಂಗ್ ಅನ್ನ ಮಾಡಕ್ ಹೋಗ್ತಾರೆ. ಅಂದ್ರೆ ಅದರಲ್ಲಿ ಬೇಗ ಅಮೌಂಟ್ ಡಬಲ್ ಮಾಡ್ಬೋದು, ಒಂದು ದಿನಕ್ಕಾಗುತ್ತೆ, ಐದು ನಿಮಿಷಕ್ಕಾಗುತ್ತೆ, ಹತ್ತು ನಿಮಿಷಕ್ಕಾಗುತ್ತೆ, ಆ, ಅರ್ಧ ಗಂಟೆಲಿ ಡಬಲ್ ಆಗುತ್ತೆ ಅಥವಾ ಒಂದು ದಿನದಲ್ಲಿ ಡಬಲ್ ಆಗುತ್ತೆ ಅಂತೇಳಿ ಆಪ್ಷನ್ ಬೈಯಿಂಗ್ ಮಾಡೋದಕ್ಕೆ ಹೋಗ್ತಾರೆ. ಬಟ್ ಅಲ್ಲಿ ನೀವು ಅರ್ಥ ಮಾಡ್ಕೊಬೇಕಾಗಿರೋದು, ನೀವು ಓಕೆ ಅದ್ರಲ್ಲಿ ಒಳ್ಳೆ ರಿಟರ್ನ್ ಇದೆ, ಬಟ್ ರಿಸ್ಕ್ ಕೂಡ ಅದೇ ಮಟ್ಟದಲ್ಲಿ ಇರುತ್ತೆ. ಅಂದ್ರೆ ನೀವು ನಿಮ್ಮ ಅಮೌಂಟನ್ನು ಡಬಲ್ ಮಾಡೋಕೆ ಹೋದ್ರೆ ನೀವು ಅಮೌಂಟ್ ಕಳ್ಕೊಳ್ಳೋಕ್ಕೂ ಕೂಡ ರೆಡಿ ಇರಬೇಕು. ಅದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ ನೀವು ಬೇಗ ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಕ್ಯಾಪಿಟಲ್ ವೈಪೌಟ್ ಆಗೋದನ್ನು ಕೂಡ ನೀವು ತಡ್ಕೊಳ್ಳೋಂಥ ಸಾಮರ್ಥ್ಯ ನಿಮಗಿದ್ರೆ ಆಪ್ಷನ್ ಬೈಯಿಂಗನ್ನು ನೀವು ಆರಾಮಾಗಿ ಮಾಡ್ಬೋದು. ಏನಕ್ಕೆ ನಾನು ಇದು ಹೇಳ್ತಾ ಇದ್ದೀನಿ ಅಂದರೆ, ನೀವು ಸ್ಟಾಕ್ ಮಾರ್ಕೆಟ್ ಅಂತಲ್ಲ ಯಾವುದೇ ಫೀಲ್ಡ್ ನೀವು ತಗೊಂಡ್ರು ಕೂಡ ನೀವು ಎಷ್ಟು ಬೇಗ ನೀವು ರಿಚ್ ಆಗಬೇಕು ಅಂತ ಹೋಗ್ತೀರಾ ಅಷ್ಟು ಬೇಗ ನೀವು ಪೂರ್ ಆಗುವಂಥದ್ದನ್ನು ಎಕ್ಸ್ಪೆಕ್ಟ್ ಮಾಡ್ಕೊಳ್ಳೋ ಥರ ಇದ್ದರೆ ಮಾತ್ರ ನೀವು ರಿಚ್ ಆಗೋದನ್ನು ಎಕ್ಸ್ಪೆಕ್ಟೇಷನ್ ಮಾಡ್ಕೊಬೋದು.
ಅಂದರೆ ನೀವು ರೆಡಿ ಇದೀನಪ್ಪ, ನನ್ನ ಕ್ಯಾಪಿಟಲ್ ವೈಪೌಟ್ ಆದರೂ ಪರವಾಗಿಲ್ಲ, ನಾನು ಬೇಗ ನಾನು ರಿಸ್ಕ್ ತಗೊಂತೀನಿ ಅಂದರೆ ಖಂಡಿತವಾಗ್ಲೂ ಕೂಡ ಆಪ್ಷನ್ ಬೈಯಿಂಗಲ್ಲಿ ರಿಸ್ಕ್ ತಗೊಬೋದು. ನೋಡಿ, ನಿಧಾನಕ್ಕೆ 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 ಗ್ರೋತ್ ಆಗೋದ್ರ ಗ್ರೋತ್ ಆಗೋದ್ರಿಂದ ಏನು ಅಡ್ವಾಂಟೇಜ್ ಅಂದರೆ, ಮಾರ್ಕೆಟ್ ಇನ್ ಕೇಸ್ ನೋಡಿ ಈಗ ಸರ್ಟನ್ ಒಂದಷ್ಟು ತಿಂಗಳುಗಳಿಂದ ಹೆಂಗ್ ಡೌನ್ ಆಗ್ತಾ ಇದೆ, ಈ ಥರ ಡೌನ್ ಆದ್ರೂ ಕೂಡ ನಿಮ್ಮ ಒಂದು ಪೋರ್ಟ್ಫೋಲಿಯೋ ಏನಿರುತ್ತೆ ಅದು ಸ್ಲೋಲಿ ಸ್ಲೋಲಿ ಸ್ಲೋಲಿನೇ ಕೆಳಗಡೆಗೆ ಬೀಳುತ್ತೆ, ಒಂದೇ ಸಲ ರಪ್ಪ ಅಂತ ಬೀಳೋದಿಲ್ಲ. ಯಾಕೆಂದ್ರೆ ನಿಮ್ಮ ನಿಮ್ಮ ಒಂದು ರಿಟರ್ನ್ ಏನಿರುತ್ತೆ ಅದು ನಿಧಾನಕ್ಕೆ ಸ್ಟೆಪ್ ಬೈ ಸ್ಟೆಪ್ಪೇ ಮೇಲೆ ಹೋಗಿರೋದ್ರಿಂದ ಮಾರ್ಕೆಟು ಡೌನ್ ಫಾಲ್ ಆದ್ರೂ ಕೂಡ ಸ್ಟೆಪ್ ಬೈ ಸ್ಟೆಪ್ಪೇ ಡೌನ್ ಬರ್ತಾ ಹೋಗುತ್ತೆ. ಸೊ ಈ ಒಂದು ಪಾಯಿಂಟ್ ನಿಮ್ಗೆ ಅರ್ಥ ಆಯ್ತು ಅಂತ ಅನ್ಕೊಂತೀನಿ. ಸೆಕೆಂಡ್ ಏನ್ ಮತ್ತೊಂದು ಡಿಸ್ಅಡ್ವಾಂಟೇಜ್ ಏನು ಅಂದ್ರೆ, ಟ್ರೇಡಿಂಗ್ಗೆ ನೀವು ಕೊಡುವಂಥ ಟೈಮಿಂಗ್ಸು. ಸೊ ನೀವು ಕೊಡುವಂಥ ಟೈಮಿಂಗ್ಸ್ ಎಷ್ಟು ನೋಡಿ, ಬೆಳಿಗ್ಗೆ ಒಂಬತ್ತು ಕಾಲರಿಂದ ಮೂರುವರೆವರೆಗೂ ಕೂಡ ಟ್ರೇಡ್ ಮಾಡ್ತೀರಾ, ಆಯ್ತಾ? ಅಂದರೆ ನೀವು ನಿಮ್ಮ ಒಂದು ಲ್ಯಾಪ್ಟಾಪಲ್ಲೋ ಸಿಸ್ಟಮಲ್ಲೋ ಅಥವಾ ಮೊಬೈಲಲ್ಲೋ ಕಂಟಿನ್ಯೂಸ್ ಆಗಿ ನೀವು ಒಂಬತ್ತು ಕಾಲಿಂದ ಮೂರುವರೆವರೆಗೂ ಕೂಡ ಮಾರ್ಕೆಟನ್ನೇ ವಾಚ್ ಮಾಡ್ತಾ ಇರೋದ್ರಿಂದ ನಿಮ್ಮದು ಆಲ್ಮೋಸ್ಟ್ ಒಂದು ಹಾಫ್ ಡೇ, ಏನು ಒಂದು ದಿನದ ಅರ್ಧ ದಿನ ನೀವು ಈ ಒಂದು ಟ್ರೇಡಿಂಗಲ್ಲೇ ಕಳೆದು ಬಿಡ್ತೀರಾ. ಎಂಡ್ ಆಫ್ the month ನೀವು ನೋಡಿದ್ರೆ ಒಂದಷ್ಟು ಪಾಸಿಟಿವ್ ಅಲ್ಲಿ ಇರ್ತಾರೋ ನೆಗೆಟಿವ್ ಅಲ್ಲಿ ಇರ್ತೀರೋ ಅಥವಾ ನಿಮ್ಮ ಒಂದು ಏನು ಕಾಸ್ಟ್ ಟು ಕಾಸ್ಟ್ ಇರುತ್ತೋ ಬ್ರೋಕರೇಜ್ ಕಾಸ್ಟ್ಗೆ ಅಂತ ಹೇಳಕ್ ಬರೋದಿಲ್ಲ, ಆಯ್ತಾ? ಆದರೆ ನೀವು ಅರ್ಧ ದಿನ ನೀವು ಕೊಡ್ತಾ ಇದ್ದೀರಾ ನಿಮ್ಮ ಒಂದು ಅಮೂಲ್ಯವಾದ ಟೈಮಿಂಗ್ಸನ್ನು ನೀವು ಆಲ್ಮೋಸ್ಟ್ ಒಂದು ದಿನದಲ್ಲಿ ಅರ್ಧ ದಿನನ ಅದಕ್ಕೋಸ್ಕರನೇ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀರಾ ಅಂದರೆ ನೀವು ಪಾಸಿಟಿವಲ್ಲೇ ಆ ಮಂತನ್ನ ಕ್ಲೋಸ್ ಮಾಡಬೇಕು ಅನ್ನೋದು ನಿಮ್ಮ ಮೈಂಡಲ್ಲಿ ಇರುತ್ತೆ. ಯಾಕೆಂದರೆ ನೀವು ಇಷ್ಟು ಟೈಮ್ ಕೊಟ್ಟು ಪ್ರತಿದಿನ ಇಷ್ಟು ಟೈಮ್ ಕೊಟ್ಟು ನೀವು ಮಂತ್ ಎಂಡಲ್ಲೂ ನಿಮ್ಮ ಪೋರ್ಟ್ಫೋಲಿಯೋ ರೆಡ್ಡಲ್ಲೇ ಇದೆ ಅಂದರೆ ನೀವು ಇಷ್ಟು ಟೈಮ್ ಕೊಟ್ಟು ಏನು ಪ್ರಯೋಜನ ಅಂತ ನಿಮ್ಮ ನೀವೇ ಪ್ರಶ್ನೆ ಮಾಡ್ಕೊಬೇಕು. ನನ್ನ ಸೆಕೆಂಡ್ ಪಾಯಿಂಟ್ ನಿಮ್ಗೆ ಅರ್ಥ ಆಯಿತು ಅಂತ ಅನ್ಕೊತೀನಿ. ಅಂದರೆ ನಿಮ್ಮ ಪ್ರತಿ ದಿನದ ಅರ್ಧ ದಿನ ನೀವು ಟ್ರೇಡಿಂಗ್ಗೋಸ್ಕರ ಕೊಡ್ತಾ ಇದ್ದೀರಾ. ನೆಕ್ಸ್ಟ್ ಪಾಯಿಂಟ್ ಬಂದು ಮೈಂಡ್ ಸೆಟ್ ಅಪ್ಸೆಟ್. ಅಂದರೆ ನಮ್ಮ ಒಂದು ಮೈಂಡ್ ಸೆಟ್ಟು ಈ ಟ್ರೇಡಿಂಗಿಂದ ಕೆಲವೊಂದು ಸಲ ಅಪ್ಸೆಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಏನಕ್ಕೆ ಅಪ್ಸೆಟ್ ಆಗುತ್ತೆ ಅಂದರೆ ನೋಡಿ, ನಾವು ಏನು ಟ್ರೇಡ್ ಮಾಡಿದ ತಕ್ಷಣ ಕಂಟಿನ್ಯೂಸ್ ಆಗಿ ಪ್ರಾಫಿಟೇ ಆಗುತ್ತೆ ಅಂತ ಹೇಳಕ್ ಬರೋದಿಲ್ಲ, ಆಯಿತಾ? ಲಾಸಸ್ಸು ಆಗುವಂಥ ಚಾನ್ಸಸ್ ಇರುತ್ತೆ. ಬಟ್ ಆ ಲಾಸ್ ಆದಾಗ ನಮ್ಮ ಮೈಂಡ್ ಸೆಟ್ ಹೆಂಗೆ ಒಂದು ರಿಯಾಕ್ಷನ್ ಮಾಡುತ್ತೆ ಅಂತ ನೀವು ಅರ್ಥ ಮಾಡ್ಕೊಬೇಕು. ಮೈಂಡ್ ಸೆಟ್ ಕಂಟ್ರೋಲು ತುಂಬ ಇಂಪಾರ್ಟೆಂಟ್ ಇರುತ್ತೆ. ಸಡನ್ ಆಗಿ ಒಂದಷ್ಟು ಪ್ರಾಫಿಟ್ ನೋಡಿರ್ತೀರ, ಮಾರ್ಕೆಟ್ ಮತ್ತೆ ರಿವರ್ಸಲ್ ಆಗಿ ಮತ್ತೆ ನಿಮ್ಮ ಪ್ರಾಫಿಟ್ ಎಲ್ಲ ಹೋಗಿ ಮತ್ತೆ ನೀವು ಮೈನಸ್ಸಲ್ಲಿ ನೀವು ಆ ಒಂದು ಟ್ರೇಡನ್ನು ಎಕ್ಸಿಟ್ ಮಾಡಬೇಕಾದ್ರೆ ನಿಮ್ಮ ಮೈಂಡ್ ಸೆಟ್ಟು ಆಲ್ಮೋಸ್ಟ್ ತುಂಬ ಡಿಸ್ಟರ್ಬ್ ಆಗಿರುತ್ತೆ. ಸೊ ಈ ರೀತಿ ಎಲ್ಲ ಮೈಂಡ್ ಸೆಟ್ಟು ಡಿಸ್ಟರ್ಬ್ ಆಗುವಂಥ ಚಾನ್ಸಸ್ಸು ಆಪ್ಷನ್ ಟ್ರೇಡಿಂಗಲ್ಲಿ ಖಂಡಿತ ಇದು ನಡೆದೇ ನಡೆಯುತ್ತೆ. ಅದಾದ ನಂತರ ನೆಕ್ಸ್ಟ್ ಏನು ಪಾಯಿಂಟ್ ಅಂದರೆ ಹೆಲ್ತ್ ಅಪ್ಸೆಟ್ ಕೂಡ ಆಗುತ್ತೆ. ಇದು ಫೋರ್ತ್ ಪಾಯಿಂಟ್ ಅಂತಲೇ ಕನ್ಸಿಡರ್ ಮಾಡ್ಬೋದು. ಹೆಲ್ತ್ ಅಪ್ಸೆಟ್ ಹೆಲ್ತ್ ಅಪ್ಸೆಟ್ ಅಂದರೆ ಸರಿಯಾದ ಟೈಮ್ಗೆ ಊಟ ತಿಂಡಿ ಮಾಡಲ್ಲ, ಮಧ್ಯಾಹ್ನ ಒಂದು ಗಂಟೆ ಆದರೂ ಊಟ ಮಾಡಲ್ಲ, ಎರಡು ಗಂಟೆ ಆದರೂ ಊಟ ಮಾಡಲ್ಲ, ಮಾರ್ಕೆಟ್ ಅವರ್ ಮುಗಿಯೋವರೆಗೂ ಊಟ ಮಾಡಲ್ಲ, ತಲೆನೋವು ಬರ್ಬೋದು, ಆರೋಗ್ಯದ ಮೇಲೆ ಪರಿಣಾಮ ಬೀರ್ಬೋದು ಟ್ರೇಡಿಂಗಿಂದ. ಇದು ಕೂಡ ಮೇಜರ್ ಆಗಿ ಕೆಲವೊಬ್ಬರಿಗೆ ಆಗುವಂಥ ಕೆಲವೊಂದು ಹೆಲ್ತ್ ಅಪ್ಸೆಟ್ಗಳು ಕೂಡ ಇದಕ್ಕೆ ಮೇಜರ್ ಕಾರಣ ಆಗಿರುತ್ತೆ. ಸೊ ನೆಕ್ಸ್ಟ್ ನೆಕ್ಸ್ಟ್ ಪಾಯಿಂಟ್ ಏನಂದರೆ ಈ ಟ್ರೇಡಿಂಗಿಂದ ಆಗುವಂಥ ಮತ್ತೊಂದು ಡಿಸ್ಅಡ್ವಾಂಟೇಜಸ್ ಏನು ಅಂದರೆ ಫ್ಯಾಮಿಲಿ ಟೈಮಿಂಗ್ಸು. ನೋಡಿ, ನೀವು ನಿಮ್ಮನ್ನು ನೀವೇ ಪ್ರಶ್ನೆ ಮಾಡ್ಕೊಳ್ಳಿ, ತುಂಬ ಸಲ ಟ್ರೇಡ್ ಮಾಡುವಾಗ ನಮ್ಮ ಅಕ್ಕಪಕ್ಕ ಯಾರಿದ್ದಾರೆ ಅಥವಾ ನಮ್ಮ ಫ್ಯಾಮಿಲಿಲಿ ಏನು ಹೇಳ್ತಾ ಇದ್ದಾರೆ ನಮಗೆ, ಯಾವುದ್ರ ಬಗ್ಗೆನೂ ಕೂಡ ಅಷ್ಟು ಅಬ್ಸರ್ವೇಷನ್ ಬರೋದಿಲ್ಲ. ಅಂದರೆ ಅವ್ರು ಏನಾದರೂ ಮಾತಾಡ್ತಾ ಇದ್ರೆ ಅದಕ್ಕೆ ನಾವು ಕರೆಕ್ಟಾಗಿ ಸ್ಪಂದಿಸಲ್ಲ.
ಮತ್ತು ಅವ್ರು ಏನಾದರೂ ಹೇಳ್ತಾ ಇದ್ರೆ ನಾವು ಅದನ್ನು ಕಿವಿ ಕೊಡಲ್ಲ. ತುಂಬ ನೆಗೆಟಿವ್ ಇಂಪ್ಯಾಕ್ಟನ್ನು ಬೀರುತ್ತೆ. ಅಂದರೆ ನಾವು ಅವ್ರಿಗೆ ಕರೆಕ್ಟಾಗಿ ಟೈಮ್ ಕೊಡೋಕ್ಕಾಗಲ್ಲ, ಅಥವಾ ಅವ್ರು ಹೇಳುವಂಥದ್ದನ್ನು ನಾವು ಸರಿಯಾಗಿ ಕೇಳೋಕ್ಕಾಗಲ್ಲ. ನಮ್ಮ ಮೈಂಡ್ಸೆಟ್ ಕಂಪ್ಲೀಟಾಗಿ ನಮಗೆ ಟ್ರೇಡಿಂಗ್ ಮೇಲೆ ಇರುತ್ತೆ. ಸೊ ಈ ಥರದ್ದೆಲ್ಲ ಕೆಲವೊಂದು ಸಿಚುವೇಶನ್ ನಾವು ಎದುರಿಸ್ಬೇಕಾಗುತ್ತೆ. ಇದಿಷ್ಟೇ ಅಂತಲ್ಲ, ಇದಕ್ಕಿಂತನೂ ಕೂಡ ಇನ್ನೂ ಹಲವಾರು ಡಿಸ್ಅಡ್ವಾಂಟೇಜಸ್ಗಳು ನಮಗೆ ಸಿಗುತ್ತೆ. ಸೊ ಇವಿಷ್ಟು ಪಾಯಿಂಟ್ ಹೇಳಿದ್ಮೇಲೆ ನಮಗೆ ತುಂಬ ಜನ ಕೇಳ್ಬೋದು, ಸಾರ್ ಹಾಗಾದರೆ ಟ್ರೇಡಿಂಗಲ್ಲಿ ಪ್ರಾಫಿಟೇ ಮಾಡೋಕ್ಕಾಗಲ್ವಾ ಅಥವಾ ಟ್ರೇಡಿಂಗಲ್ಲಿ ಸಕ್ಸಸ್ ಆಗಿರೋರೇ ಇಲ್ವಾ ಅಂತ ನೀವು ಕೇಳ್ಬೋದು. ಖಂಡಿತವಾಗ್ಲೂ ಕೂಡ ಸಕ್ಸಸ್ ಆಗಿರೋರು ಇದ್ದಾರೆ, ಬಟ್ ಎಷ್ಟು ಪರ್ಸೆಂಟೇಜು ಅರ್ಥ ಮಾಡ್ಕೊಳ್ಳಿ. ಸೆಬಿ ಅವರು ಹೇಳಿದ್ದಾರೆ ನೈಂಟಿ ತ್ರೀ ಪರ್ಸೆಂಟ್ ಜನ ಲಾಸ್ ಮಾಡ್ಕೊತಾರೆ ಆಪ್ಷನ್ ಬೈಯಿಂಗಲ್ಲಿ ಅಂತ. ನೀವು ಆ ಸೆವೆನ್ ಪರ್ಸೆಂಟ್ಗೆ ಹೋಗ್ಬೇಕು ಅಂತ ಕನ್ಸಿಡರ್ ಮಾಡ್ತಾ ಇದ್ದೀರಾ. ಸೆವೆನ್ ಬೇಡ ಹೋಗ್ಲಿ, ಟೆನ್ ಪರ್ಸೆಂಟೇ ಇಟ್ಕೊಳ್ಳಿ. ಟೆನ್ ಪರ್ಸೆಂಟ್ ಜನ ಪ್ರಾಫಿಟ್ ಮಾಡಿದ್ರೆ ನೈಂಟಿ ಪರ್ಸೆಂಟ್ ಜನ ಲಾಸ್ ಮಾಡ್ಕೊತಾರೆ ಅಂತ ಹೋದ್ರು ಆ ಟೆನ್ ಪರ್ಸೆಂಟ್ ಆಗುವಂಥ ಪ್ರಾಬಬಿಲಿಟಿ ಅಂದರೆ ಹತ್ತರಲ್ಲಿ ನೀವು ಒಂದು ಪರ್ಸೆಂಟ್ ಮಾತ್ರ ಗೆಲ್ಲುವಂಥ ಚಾನ್ಸಸ್ ಇರೋ ಕಡೆ ನೀವು ಫೋಕಸ್ ಮಾಡ್ತಾ ಇದ್ದೀರಾ. ಆ ನೈಂಟಿ ಪರ್ಸೆಂಟ್ ಜನರ ದುಡ್ಡು ಕೂಡ ಆ ಟೆನ್ ಪರ್ಸೆಂಟ್ ಅವ್ರಿಗೆ ಬರುತ್ತೆ ಅಂತ. ಬಟ್ ನೀವು ನೀವು ಪ್ರಶ್ನೆ ಮಾಡ್ಕೊಳ್ಳಿ, ನಿಮ್ಮ ಒಂದು ಕೆಪಾಸಿಟಿ ಎಷ್ಟಿರುತ್ತೆ, ನೀವು ಟ್ರೇಡ್ ಮಾಡಬೇಕಾದ್ರೆ ಎಷ್ಟು ಲಾಟನ್ನ ತಗೊಂಡು ನೀವು ಆರಾಮಾಗಿರ್ತೀರಾ ಅಂತ ನೀವು ಪ್ರಶ್ನೆ ಮಾಡ್ಕೊಬೇಕು. ಈಗ ಕೆಲವೊಬ್ರು ನಾನು ಹತ್ತು ಸಾವಿರ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಸರ್, ಹತ್ತು ಸಾವಿರ ಹತ್ತು ಸಾವಿರಕ್ಕೆ ನಾನು ಇನ್ವೆಸ್ಟ್ಮೆಂಟ್ ಮಾಡಿ ನಾನು ಆರಾಮಾಗಿ ಕೂತ್ಕೊತೀನಿ. ಓಕೆ, ಹತ್ತು ಸಾವಿರ ಇಪ್ಪತ್ತಾಗುತ್ತೆ ಅಂದ್ಕೊಳ್ಳಿ. ನೆಕ್ಸ್ಟ್ ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ತೀರಾ? ನೆಕ್ಸ್ಟ್ ಇಪ್ಪತ್ತು ಸಾವಿರ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ. ಸರಿ, ಒಂದು ಲಕ್ಷ ಮಾಡಿದ್ರಿ, ಒಂದು ಲಕ್ಷ ಆದಮೇಲೆ ಐವತ್ತು ಸಾವಿರ ಇನ್ವೆಸ್ಟ್ ಮಾಡ್ತೀರಾ. ಸರ್, ಐವತ್ತು ಸಾವಿರ ಇನ್ವೆಸ್ಟ್ಮೆಂಟ್ ಮೀನ್ಸ್ ನಾನು ಟ್ರೇಡಿಂಗ್ ಹೇಳ್ತಾ ಇರೋದು. ಐವತ್ತು ಸಾವಿರಕ್ಕೆ ನೀವು ಲಾಟ್ ಸೈಜು ಲಾಟ್ ಬೈ ಮಾಡ್ತೀರಾ ಅಂತ ಅನ್ಕೊಳ್ಳಿ ಇಂಡೆಕ್ಸ್ದು. ಸರಿ, ಆ ಐವತ್ತು ಸಾವಿರದ ವ್ಯಾಲೆಟಿಲಿಟಿ ಅಡ್ಜಸ್ಟ್ ಮಾಡ್ಕೊಂಡ್ರಿ. ನೆಕ್ಸ್ಟ್ ಐದು ಲಕ್ಷ ಆಯಿತು. ನೆಕ್ಸ್ಟು ಹೆಂಗೆ ಹೆಂಗೆ ಕ್ಯಾಪಿಟಲ್ನ ಟ್ರೇಡಿಂಗಲ್ಲೇ ಕ್ಯಾಪಿಟಲ್ನ ಗ್ರೋತ್ ಮಾಡ್ತೀನಿ ಅಂತ ಹೋದರೆ ತುಂಬ ಕಷ್ಟ ಇರುತ್ತೆ. ಕೆಲವೊಬ್ರು ಹೇಳ್ಬೋದು ಟ್ರೇಡಿಂಗಿಂದ ಅರ್ನ್ ಮಾಡಿ ಅದನ್ನು ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಅಂದರೆ ಸ್ಟಾಕ್ಗಳನ್ನ ಬೈ ಮಾಡೋದಕ್ಕೋಸ್ಕರ ಅಂತ. ಬಟ್ ಅದೆಲ್ಲ ಪ್ರಾಕ್ಟಿಕಲ್ ಆಗಿ ತುಂಬ ರಿಸ್ಕ್ ಇರುತ್ತೆ. ಸೊ ಅದೆಲ್ಲ ಅಷ್ಟು ಈಸಿಯಾಗಿ ನಡ್ಕೊಂಡು ಬರುವಂಥದ್ದಲ್ಲ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಸೊ ಇದಿಷ್ಟು ಪಾಯಿಂಟ್ಗಳು ಕೂಡ ಟ್ರೇಡಿಂಗಿಂದ ಆಗುವಂಥ ಡಿಸ್ಅಡ್ವಾಂಟೇಜಸ್ಗಳು. ಸೊ I hope ನಿಮಗೆ ಈ ಒಂದು ವಿಡಿಯೋ ಕ್ಲಿಯರಾಗಿ ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. ಹಾಗೂ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.